Hi, hello, welcome back to Life Moments Like Moment YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಇತ್ತೆ poombe sukka ಎಂಚ ಮನ್ಪುನು ತೂಕ. ಸುರುಕ್ ಯಾನ್ ಒಂಜಿ ಪ್ಯಾನ್ಗ್ ಒಂತೆ ಎಣ್ಣೆ ಪಾಡ್ದು, ಎಣ್ಣೆ ಬೆಚ್ಚ ಆಯಿ ಬೊಕ್ಕ ಕಟ್ ಮಂದೀತಿನ ಬೊಳ್ಳುಳ್ಳಿ, ಮೂಜಿ ಬೊಳ್ಳುಳ್ಳಿ ಕಟ್ ಮಂದಿದ್ ಪಾಡೊಂದುಲ್ಲೆ. ಅರ್ಧ ಸ್ಪೂನ್ ದಾತ್ ದಾಸೆಂಬಿ, ರಡ್ಡ್ ನುಂಗೆಲ್ ಮುಂಚಿ ಕಟ್ ಮಂತುದು ಪಾಡೊಂದುಲ್ಲೆ. ಉಂದು ಒಗ್ಗರಣೆಗ್ ಈತ್ ಬೊಕ್ಕ ಒಂತೆ ಬೇಸೊಪ್ಪು. ಕಟ್ ಮಂದಿತ್ತಿನ ಒಂಜಿ ನೀರುಳ್ಳಿನ್ ಪಾಡ್ದ್ ಫ್ರೈ ಮನ್ಪುಗ. ಚೂರು ಕಲರ್ ಚೇಂಜ್ ಆಪುನಡೆ ಮುಟ್ಟ ಫ್ರೈ ಮಂತುಂಡ ಯಾವು. ಐರ್ದ್ ಬೊಕ್ಕ ಕಲರ್ ಚೇಂಜ್ ಆಯಿ ಬೊಕ್ಕ ಒಂಜಿ ಕಟ್ ಮಂದಿತ್ತಿನ ಟೊಮೆಟೊ ಉಂದೆನ್ ಒಂತೆ ಪೊರ್ತು ಇಂಚ ಫ್ರೈ ಮಂತೊನ್ಗ. ಐರ್ದ್ ಬೊಕ್ಕ ಯಾನ್ ಮೂಲು ಪೂಂಬೆ ಕೊಚ್ಚಿದ್ ಪಾಡೊಂದುಲ್ಲೆ. ಪೂಂಬೆನ್ ಕೊಚ್ಚಿದ್ ನೀರ್ಡ್ ಪಾಡ್ದ್ ದೀವೊಡು. ನೀರ್ಡ್ ಪಾಡ್ದ್ ಐರ್ದ್ ಬೊಕ್ಕ ಐನ್ ಎಡ್ಡೆ ಪುಂಟುದು ಯಾನ್ ನೆಕ್ಕ್ ಪಾಡೊಂದುಲ್ಲೆ. ಪುಂಟುದು ಎಡ್ಡೆ ಪಾಡ್ದ್ ನೆಕ್ಕ್ ಎಡ್ಡೆ ಮಿಕ್ಸ್ ಮಂತೊನ್ಗ. ಮಸಾಲದೊಟ್ಟಿಗೆ ಎಡ್ಡೆ ಮಿಕ್ಸ್ ಆವೊಡು. ಎಡ್ಡೆ ಮಿಕ್ಸ್ ಆಯಿ ಬೊಕ್ಕ ಐಕ್ ನಮ ಅರ್ಧ ಸ್ಪೂನ್ ದಾತ್ ಮುಂಚಿದ ಪೊಡಿ, ಅರ್ಧ ಸ್ಪೂನ್ ದಾತ್ ಮಂಜಲ್ದ ಪೊಡಿ, ಒಂಜಿ ಕಾಲ್ ಸ್ಪೂನ್ ದಾತ್ ಕೊತ್ತಂಬರಿ ಪೊಡಿ, ರುಚಿಗ್ ಬೋಡಾಯಿನಾತ್ ಉಪ್ಪು ಪಾಡ್ದ್ ಎಡ್ಡೆ ಮಿಕ್ಸ್ ಮಂತೊನ್ಗ. ಎಡ್ಡೆ ಮಿಕ್ಸ್ ಆಯಿ ಬೊಕ್ಕ ಒಂತೆ ಪೊರ್ತು ಇಂಚನೆ ಮಿಕ್ಸ್ ಮಂತೊಂದು ನೀರು ಬುಡ್ರೆ ಸುರು ಆಪುಂಡು. ಆಯಿ ಬೊಕ್ಕ ನೆಕ್ಕ್ ಬೇಯರೆ ಏತ್ ಬೋಡಾತ್ ಒಂತೆ ನೀರು ಪಾಡೊಂದು ನೆನ್ 10 ನಿಮಿಷ ಬೇಯರೆ ದೀಕ. ಮೀಡಿಯಂ ಫ್ಲೇಮ್ 10 ನಿಮಿಷ ಬೇಯ್ತಂಡ ಯಾವು. 10 ನಿಮಿಷ ಬೇಯ್ತ ಆಯಿ ಬೊಕ್ಕ ನಿಕ್ಲೆ ತೋಜ್ಪಾವೊಂದುಲ್ಲೆ ತೂಲೆ ಎಂಚ ಆತುಂಡು. ನೆಕ್ಕಿತ್ತೆ ಬೋಡಾಂಡ ತಾರಾಯಿನ್ ಪಾಡೊನೊಲಿ. ಮೂಲು ಯಾನ್ ಒಂತೆ ತಾರಾಯಿ ಪಾಡೊಂದುಲ್ಲೆ. ತಾರಾಯಿ ಪಾಡ್ದ್ ಒಂಜಿ ನಿಮಿಷ ಮಿಕ್ಸ್ ಮಂತೊನ್ಗ. ಬೊಕ್ಕ ಸ್ಟವ್ ಆಫ್ ಮಂತುದು ನೆನ್ ಸರ್ವ್ ಮನ್ಪುಗ. ನಮ್ಮ poombe sukka ರೆಡಿ ಆಪುಂಡು. ಎರೆಗ್ ಪೂರ poombe sukka ಇಷ್ಟ ಆಂಡ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. poombe sukka ರೆಡಿ ಆಂಡ್. poombe palya ರೆಡಿ ಆತುಂಡು. Thank you for watching.